ಆಹಾ, ಕಡ್ಲೆಕಾಯಿ ಅಂತೂ ಇಂತೂ ಆ ಅರಿಶಿನ ಶಾಸ್ತ್ರ ಮಾಡಿಸ್ಕೊಳಂಗ ಆಗ್ಬಿಟ್ಟ ಬುಡ್ಲಾ ನೀನುವೆ. ಮಾಡಿಸ್ಕೊಳ್ಳೇಬೇಕಲ್ವಾ, ನಮ್ಮನೆ ಬೇರೆ ಹುಡುಗ. ಹಾ, ಯಾರ್ ತಾಯಿ ಇನ್ನು ಯಾರು ದೊಡ್ಡವ್ರು ಬರ್ಲಿಲ್ಲ? ಆ ಕರ್ದಿದ್ರ ಇಲ್ಲೋ ಅಕ್ಕಪಕ್ಕದ ಮನೆಯವ್ರನ್ನ ಮರ್ತು ಬಿಟ್ರ ಏನವ ಕರಿಯೋದ್ನ? ಅಯ್ಯೋ ಅಜ್ಜಿ, ಇಲ್ಲ, ನಾನೇ ಹೋಗಿ ಎಲ್ಲರಿಗೂ ಹಾ ಹೇಳ್ಬಿಟ್ಟು ಬಂದಿದ್ದೀನಿ, ಬೇಗ ಬನ್ನಿ, ನಮ್ ಕಡ್ಲೆಕಾಯಿಗೆ ಅರ್ಶಿನ ಶಾಸ್ತ್ರ ಮಾಡೋದೈತೆ, ಬನ್ನಿ ಬನ್ನಿ ನೀವು ನೀಟಾಗಿ ಮಾಡ್ಬಿಟ್ಟು ಹೋಗಿ ಅಂತ ಹೇಳಿದೀನಿ. ಹೌದಲ್ವಾ, ನಾವ್ ಹೇಳಿದ್ರು ಯಾಕೆ ಇನ್ನೂ ಬಂದೇ ಇಲ್ಲ, ಎಷ್ಟೊತ್ತಾಗ್ತಿದೆ? ಅಮ್ಮ, ಏನೇನ್ ಕೆಲಸ ಇರುತ್ತೋ ಏನೋ, ಅವರು ಇದೇ ತರ. ಅಯ್ಯೋ ದೊಡ್ಡವರೆಲ್ಲ ಮುಂದೆ ಹೋಗಿರ್ತಾರೆ, ಮಾಡ್ತಾ ಇರ್ಲಿ, ಆಮೇಲೆ ನಾವು ನಿಧಾನಕ್ಕೆ ಹೋದ್ರೆ ಆಯ್ತು ಅಂತರ ಯೋಚನೆ ಮಾಡ್ತಾ ಇರ್ಬೋದಲ್ವಾ? ನಾವ್ ನಾವೇ ಸುಮ್ನೆ ಟೆನ್ಷನ್ ಮಾಡ್ಕೋಬಾರ್ದಮ್ಮ, ಬರ್ತಾರೆ ಇರು ಅವರು. ನಿಮ್ ತರ ಅಲ್ಲ, ಈಗಿನ ಕಾಲದವ್ರು ಕೇಳಲೇಬೇಕಾ, ಆ ಕೆಲ್ಸ ಈ ಕೆಲ್ಸ ಅಂತ ನೂರೆಂಟು ಇಟ್ಕೊಂತಿರ್ತಾರೆ. ಮೊದ್ಲಾಗಿದ್ರೆ ನಿಮ್ ಕಾಲದಲ್ಲೆಲ್ಲ ಫಸ್ಟ್ ಸಾಸ್ರೆಗೆ ಆ ಮಾಡ್ಬಿಟ್ಟು ಹೋಗ್ಬಿಡೋಣ, ಆಮೇಲೆ ಏನ್ ಕೆಲಸ ಇರತ್ತೆ ಅಂತ ಅನ್ಕೋತಿದ್ರು. ಆದ್ರೆ ಇನ್ ಇವಾಗ ಅಯ್ಯೋ ಮಾಡ್ಲಿ ಬಿಡು, ಅದು ಬೇರೆಯವ್ರ ಮನೆದಲ್ವಾ, ನಮ್ ಕತೆ ನಾವ್ ನೋಡ್ಕೊಂಡ್ರಾಯ್ತು ಫಸ್ಟ್ ಅಂತ ಅನ್ಕೊಂಡಿರ್ತಾರೆ ಈಗ. ಏನ್ ಹೇಳ್ದವ ತಾಯಿ ನೀನು? ಹಾ, ಈತ ಇದ್ದಿರ್ಬೋದು ನೋಡು, ಇದ ಈ ಮಾತು ಸತ್ಯ ನೋಡು. ಮತ್ತೆ ನಾನ್ ನಂಬ್ತೀನಿ ನೋಡು, ಈಗಿನ ಕಾಲದವು ಹಂಗೆಲ್ಲ ಹಳೆ ಕಾಲದ ತರ ಬೆಲೆ ಕೊಡಲ್ಲ ಕಣವ. ಮೊದ್ಲಾಗಿದ್ರೆ ಮದ್ವೆ ಅಂದ್ರೆ ಅಬ್ಬಬ್ಬಬ್ಬಬ್ಬ ಇರೋ ಬರೋರೆಲ್ಲ ಬಂದು ಮನೆಯವರು ಅಕ್ಕಪಕ್ಕದವರು ಎಲ್ಲ ಬಂದು ನೀಟಾಗಿ ಆ ಮದ್ವೆನ ನೀಟಾಗಿ ನಡ್ಸ್ಕೊಂಡು ಹೋಯ್ತಿದ್ರು. ಇವಾಗ ಯಾ ಮದ್ವೆ ಊಟ ಯಾವಾಗಿರುತ್ತೋ, ನೆರವೆ ಊಟ ಯಾವಾಗಿರುತ್ತೋ, ಯಾವಾಗಿನ ಟೈಮು ಅಂತ ನೋಡ್ಕೊಂಡು ಇನ್ವಿಟೇಷನ್ ಕಾರ್ಡಲ್ಲಿ ಏನಿರ್ತೈತೋ ಆ ಟೈಮ್ ನೋಡ್ಕೊಂಡು ಆವಾಗ ಬರ್ತಾರೆ ನೋಡು. ಆ ಕೈಗೊಂದು ಬೊಕ್ಕೆ, ಇಲ್ಲ ಅಂದ್ರೆ ಏನೋ ಒಂದು ಪಾತ್ರೆ ಚೊಂಬು ಏನೋ ಕೊಟ್ಬಿಟ್ಟು ಹೋಯ್ತಾ ಇರ್ತಾರೆ ಶಿವನಾರಾಯಣ ಅಂತ. ಅದನ್ನ ಬಿಟ್ಬಿಟ್ಟು ಬಂದು ಪ್ರೀತಿ ವಿಶ್ವಾಸದಿಂದ ಮದ್ವೆ ಕಾರ್ಯದಲ್ಲಿ ಆ ಕೆಲಸ ಮಾಡ್ಕೊಡ್ಲಣ, ಈ ಕೆಲಸ ಮಾಡ್ಕೊಡ್ಲಕ್ಕ, ಆ ಅದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಅನ್ನೋರು ಒಬ್ರು ಬಾಯಲ್ಲಿ ಈಗಿನ ಕಾಲದಲ್ಲಿ ಕೇಳಲೇ ಇಲ್ಲ ಕಣ ಬಿಡವ. ನಾನು ನೋಡ್ತಾನೆ ಇದ್ದೀನಿ, ಬತ್ ಬತ್ತ ಸಾನೆ ಬದ್ಲಾಯ್ತೈತಿ ಇಲ್ಲೆಲ್ಲ. ಅದು ನಿಜನೇ ಅಮ್ಮ, ನಮ್ಮ ಹತ್ರ ದುಡ್ಡಿದ್ರೆ ಏನಂತೆ, ಆ ಎಲ್ಲಾರ್ನು ಬೇಕ ಬೇಕಾರ್ನ ಕರಿಬೋದು, ಆದ್ರೆ ಪ್ರೀತಿಯಿಂದ ಬರೋರ್ನ ಯಾವ ಥರ ಎಲ್ಲಿ ಕರಿಯಕ್ಕಾಗತ್ತೆ ಹೇಳಿ? ದುಡ್ಡು ಕೊಟ್ಬಿಟ್ಟು ಅದೇ ಪ್ರೀತಿಯಿಂದ ನಾಟಕ ಆಡಿ ಅಂತ ಹೇಳ್ಬೇಕಾಗತ್ತೆ ನಾನಷ್ಟೇ. ಇವಾಗ ಏನ್ ಮಾಡಕ್ಕಾಗತ್ತೆ, ಬಂದವ್ರು ಬರ್ಲಿ, ಆ ಮುಂದೆ ನೋಡ್ಕೊಳ್ಳೋಣ ಯಾರು ಬರ್ತಾರೆ ಇಲ್ವಂತ. ಯಾವಾಗ ಇವಾಗ್ಲೇ ಗೊತ್ತಾಗತ್ತಲ್ಲ. ಮದ್ವೆಗೆ ಈ ತರ ಆಗ್ಬಾರ್ದು ನೋಡಿ. ನನ್ನ ನೀಟಾಗೆ ಇವನು ನನ್ನ ತಮ್ಮನ್ ತರ ನೀಟಾಗಿ ಮದ್ವೆ ಮಾಡ್ಬೇಕು ಅಂತ ನನ್ನ ಆಸೆ ಇದೆ, ಅದೇ ತರ ಮಾಡೇ ಮಾಡ್ದೆ ಅದು. ಹಂಗೆಲ್ಲ ಏನೂ ಆಗಲ್ಲಮ್ಮ, ನಾವೇ ಇದೀವಲ್ವಾ, ನೋಡ್ಕೊಳ್ಳೋಣ ಬಿಡು, ಯಾಕೆ ಟೆನ್ಷನ್? ತಾಯಿ ಎಲ್ರವ ಇದ್ದೀರಾ? ನೋಡ್ದಮ್ಮ, ಯಾರೋ ಓಲ್ಡ್ ಅಜ್ಜಿ. ಆ ಈ ವಯಸ್ಸಾಗಿರೋರ್ಗೆ ಫಸ್ಟ್ ನೋಡಿ ಇಂಥದೆಲ್ಲ ಪ್ರಿಫರೆನ್ಸ್ ಜಾಸ್ತಿ ಕೊಡ್ಬೇಕು ಅಂತ ಆಸೆ ಪಟ್ಟು ಬರ್ತಾರಲ್ಲ, ಅಬ್ಬಬ್ಬಬ್ಬ, ಹಾ ಅವರೇ ಒಳ್ಳೆಯವರು. ನಮ್ಮಂತವ್ರು ಅಪ್ಪ ಯಾರು ಹೋಗ್ತಾರ ಹೋಗಪ್ಪ, ಕೈ ತುಂಬಾ ಕೆಲಸ ಇರತ್ತೆ ಅಂತ ಕುತ್ಕೊಂಡ್ಬಿಡ್ತೀವಿ. ಬಂದ್ರು ಅನ್ಸುತ್ತೆ. ಅಜ್ಜಿ ಇಲ್ಲಿ ಇಲ್ಲಿ ನೋಡಿ, ಈ ಕಡೆ ಈ ಕಡೆ, ಹಾ ಬನ್ನಿ ಬನ್ನಿ ನಿಂಗೆ ಮುಂದಕ್ಕೆ. ನೋಡ್ದಮ್ಮ ಬಂದ್ರು ಅಜ್ಜಿ. ಹಾ ಇವರಿಂದ ಸ್ಟಾರ್ಟ್ ಆಗುತ್ತೆ ನೋಡು, ಇವ್ರು ಬಂದ್ಮೇಲೆ ಇನ್ಯಾರಾದ್ರೂ ಬರ್ಬೋದೇನೋ. ಓಹೋ ಹಾ, ಇಲ್ಲಿ ಮಾಡ್ತಿದ್ದೇನೇನ್ರವ? ಒಬ್ಬೊಬ್ಬ ಏನ್ ಡೆಕೋರೇಷನ್ ಮಾಡ್ಬಿಟ್ಟಿದ್ದೀರಪ್ಪ. ಹಾ, ಹುಡುಗಿ ಗೆಲ್ ಮಾಡಿರಿ, ಇವನ್ ಗೆಲ್ ಮಾಡ್ತಿದ್ದೀರಲ್ಲ. ತಾಯಿ ಇಬ್ರು ನಾ ಒಟ್ಟಿಗೆ ಇವಾಗ್ಲೇ ಏನ್ ತಕೊಂಡಿಸೋದು? ಆ ಬ್ಯಾಡ್ ಬೇಡ, ಮನೆ ಶಾಸ್ತ್ರ ನೀಟಾಗಿ ಆಗ್ಲಿ ಅನ್ಬಿಟ್ಟು ಆ ಈ ಇವನ್ಗೆ ಫಸ್ಟ್ ಇಲ್ಲಿ ಆಗೋಗ್ಲಿ, ಆಮೇಲೆ ನನ್ನ ಮಗಳನ್ನ ಕರ್ಕೊಂಡ್ಬಂದು ಕೂಂಡಿಸಿದ್ರ ಆಯ್ತು ಅನ್ಕೊಂಡು ಇವ್ನು ಮಾಡಿ ಕಳ್ಸನ್ ಹೇಳು ಫಸ್ಟ್. ಹ್ಞೂ ಕಣವ, ಇವಾಗಲೇ ಬೇಡ ಜೊತೆಲಿ ಕುಣ್ಸೋದು ಎಂತಕ್ಕೆ, ಈ ಶಾಸ್ತ್ರ ಆಗೋಗ್ಲಿ, ಏನ್ ಚಿಕ್ಕ ಪುಟ್ಟ ಶಾಸ್ತ್ರ ಇರತ್ತಾ ಆಮೇಲೆ ನೋಡ್ಕೊಂಡ್ರೆ ಆಯ್ತು. ಆ ಇವನ್ಗೆ ಫಸ್ಟ್ ಮಾಡ್ಬಾ. ಎಲ್ಲ ಇನ್ನು ಯಾರು ಬಂದಿಲ್ವೇನೋ? ಅಯ್ಯೋ ಅಜ್ಜಿ, ನೀವೇ ಫಸ್ಟ್ ನೋಡಿ. ನಿಮ್ಗಿರೋ ಆಸೆ, ನಿಮ್ಗಿರೋ ಗೌರವ ಇನ್ ಬೇರೆಯವ್ರಿಗೆ ಯಾರಿಗೂ ಇಲ್ಲ ಅನ್ಸುತ್ತೆ. ನೀವು ನೋಡಿ ಎಷ್ಟು ಬೇಗ ಬಂದಿದ್ದೀರಾ. ಇನ್ ಮಿಕ್ಕಿದವ್ರು ಅಕ್ಕಪಕ್ಕದವ್ರು, ನೀವೆಷ್ಟು ಮೂಲೆ ಮನೇಲಿ ಇದ್ದವ್ರಲ್ವಾ, ಆ ಅಷ್ಟು ಊರಿಂದ ಬಂದಿದ್ದೀರಾ. ಇನ್ ಅಕ್ಕಪಕ್ಕದವ್ರು ಇಲ್ಲೇ ಇರೋರು ಬರಕ್ ಹೇಳ್ತಾ ಇದಾರೆ ಅನ್ಸುತ್ತೆ. ಬತ್ತದ ಇರವ, ಆ ಈಗಿನ ಕಾಲದಾಗ ಕೇಳೋದ್ ಬೇಕೇ, ಸುಮ್ಕಿರು. ಆ ಬತ್ತಾರೆ ಬತ್ತಾರೆ ಎಲ್ಲ ನೋಡ್ ಮತ್ತಾಗೋ. ಟೈಮ್ ಬೇರೆ ಆಯ್ತೈತೆ, ಹಿಂಗೆಲ್ಲ ಕಾಯಿಸ್ಬಾರ್ದು. ನಾವೇ ಸೂರಜ್ಗಳೇನ ಅಲ್ಲ, ಬಾಯ್ ಮತ್ಕದ್ರೂ ನಮ್ಮಕ್ಕ ಎಲ್ಲಿ ಅಂತ ಕೇಳ್ತಿದ್ದಾನ ಗೂಬೆ ನನ್ ಮಗ. ಆರಾಮಾಗಿ ಹಲ್ಕಿಸ್ಕೊಂಡು ಹಿ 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 ಅಂತ ನೋಡ್ಕೊಂಡ್ ಕೂತಿದ್ದಾನೆ. ಅಲ್ಲ, ಈ ಒಕ್ಕನ್ಗಾದ್ರೂ ಬುದ್ಧಿ ಬೇಡ್ವಾ? ಸ್ವಂತ ಅಕ್ಕ ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಆ ಹುಡುಗಿನ ಕರ್ಸ್ಬಿಟ್ಟು ಅವ್ರ ಸ್ವಂತ ಅಕ್ಕ ಎಲ್ಲಿದ್ದಾಳೋ ಮೊದ್ಲು ಹೋಗಿ ಕರ್ಕೊಂಡ್ ಬಾ ಅಂತ ಹೇಳ್ತಿದ್ದಾಳ. ಇವಳ ತಲೆಯಲ್ಲಿ ಏನ್ ಬುದ್ಧಿ ಇದ್ಯಾ? ಹೊಟ್ಟೆ ಸಾನೆ ಉರ್ಸ್ತವ್ರಪ್ಪ. ಈ ಕಡೆ ಕೈ ತುಂಬಾ ಕಾಸುನೂ ಇಲ್ಲ, ಈ ಕಡೆ ಕೈ ತುಂಬಾ ಒಡವೆನೂ ಇಲ್ಲ, ಈ ಕಡೆ ರಾಣಿ ಪಟ್ಟನೂ ಇಲ್ಲ. ಅಯ್ಯೋ ಅಯ್ಯೋ, ಏನಪ್ಪ ಮಾಡ್ಕೊಂಡ್ ಸಾಯ್ಲಿ ನಾನು? ಶಿವ ಶಿವ, ಏನಾದ್ರೂ ನನ್ನ ತಲೆಯಲ್ಲಿ ಹಾಕಪ್ಪ ಐಡಿವಾ. ಬಾ ನನ್ ತಾಯಿ, ನೀನೇ ದೊಡ್ಡವಳು ಅನ್ಸುತ್ತೆ, ಬಂದು ಅವನಿಗೆ ಶಾಸ್ತ್ರ ಮಾಡು. ಈ ಊರಿನಲ್ಲಿ ಶೋಭಾನ ಗೀಬಾನ ಯಾರ್ಗಳಕ್ ಬಂದು ಯಾರಿಗೂ ಬರಕಿಲ್ಲ ಅನ್ಸುತ್ತೆ. ತಾಯಿ ನಿಂಗೇನು ಬಂದ ಹೇಳು ಒಂಚೂರು. ಇವ ನನ್ಗ ಅಯ್ಯೋ ನಂಗೆ ಸತ್ವಾಗ್ಲೂ ಬರ್ಕಿಲ್ಲ, ಬಂದ್ರೆ ನಾನೇ ಹೇಳ್ಬಿಡ್ತಿದ್ದೆ, ಅದ್ರಲ್ಲಿ ಏನ್ ನಾಚಿಕೆ. ಆ ಓಹೋ ಆಲೆ, ಅಯ್ಯೋ ಆ ಚಿಕ್ಕಿ ಆಲೆ ಬಂದ್ಬಿಟ್ಟಿದ್ಯಲ್ಲ ನೀನೇ ಮೊದ್ಲಾಗಿ. ಕೆಣಗಿ ಇವಾಗೆ ಬಂದು ಯಾರಿಲ್ಲ ನೋಡ್ ಮತ್ತೆ. ಅವ್ರಿಗೆ ಎಷ್ಟು ಸಮ ದೊಡ್ಡ ಮನೆ ಬೇರೆ ಕರ್ದ್ಬಿಟ್ಟು ಬಂದವ್ರೆ, ಅವ್ರಿಗೇನ್ ಬುದ್ಧಿ ಬೇಡವಮ್ಮಿ. ಆ ಸರಿ ಬಿಡು, ಎಂತೆಂತ ಏನೇನೋ ಕೆಲಸ ಮಾಡ್ಕೊಡ್ತಾರೆ. ಹಿಂಗ್ ಬಂದು ಮದ್ವೆ ಟೈಮಲ್ಲಿ ಬಂದು ಮಾಡ್ಕೊಳಕ್ಕೆ ಏನೋರ್ಗೆ. ಹೌದಾ? ಅಯ್ಯ ಬಾ, ನಾವೇ ಮಾಡಿದ್ರಾಯ್ತು. ಅಕ್ಕ ಇವಾಗ ಬಂದ್ರಾ? ಉಂಕಂತಾಯಿ ಬಾ ಬಾ ಬಾ. ಆ ಸದ್ಯ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತ ಮಾತಾಡ್ಕೊತಿದ್ರಂತೆ. ಬಾ, ಇವಾಗ ಹೆಂಗಿದ್ರು ಆಯ್ತಲ್ಲ, ಆ ಐದ್ ಜನ ಹಾಕಿದ್ರಾಯ್ತು, ಆಮೇಲೆ ನಿಧಾನಕ್ಕೆ ಬಂದು ಮಾಡ್ಲಿ ಬಾ. ಅಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಹಾ ಚೆನ್ನಾಗಿದ್ದೀನಿ. ಬರ್ರಿ ಬರ್ರಿ, ಶಾಸ್ತ್ರ ಮಾಡಿ. ಇನ್ನು ಅವ್ರು ನಿಮ್ಮ ಮನೆ ಪಕ್ಕದ ಮನೆಯವರು, ಹ್ಮ್ ಅವ್ರು ಕೋಕಿಲವರು ಅವ್ರು ಬಂದಿಲ್ಲ? ಯಾವ್ದೇ ನನ್ಗೆ ಗೊತ್ತಿಲ್ಲ ಕಣಕ್ಕ. ಹಾ ಅವರೆಲ್ಲ ಮುಂದೆ ಬಂದಿರ್ಬೋದೇನೋ ಅನ್ಕೊಂಡು ನಾನು ಪೂಜೆ ಗೀಜೆ ಮಾಡ್ಬಿಟ್ಟತ್ತಾಗ ಹಂಗೆ ನೆಟ್ಟಗೆ ಬಂದೆ. ನೋಡಿದ್ರೆ ಇವರೆಲ್ಲ ಇದ್ರಲ್ಲ, ಮತ್ತೆ ನನಗೇನು ಗೊತ್ತಾಕ, ನಂಗೆ ಗೊತ್ತಿಲ್ಲ ಕಣಕ್ಕ. ಅಯ್ಯೋ ಅಮ್ಮ, ಆಂಟಿ ಈ ಆಂಟಿ ಇಬ್ರು ಮಾತಾಡೋದಿಲ್ಲ ಅಮ್ಮ. ಹೋಗಿ ಹೋಗಿ ನೀನು ಆ ಈ ಊರ್ ಜೊತೆ ಹಿಂಗ್ ಕೇಳ್ತಿದ್ಯಲ್ಲ, ಒಳೊಳಗೆ ಅದೆಷ್ಟು ಬೈಕೋತಿರಲ್ಲ ನಿನ್ನ. ಅಯ್ಯೋ ಸುಮ್ನಿರಮ್ಮ. ಅಯ್ಯೋ ನನಗೇನಮ್ಮ ಗೊತ್ತು ಆ ಇವರಿಬ್ರು ಹಿಂಗೆ ಅಂತ. ಹ್ಮ್ ಹೋಗ್ಲಿ, ಈ ಕಡ್ಲೆಕಾಯಿ ಅಕ್ಕ ಎಲ್ಲಿ? ಆ ಕುದುರೆ ಜುಟ್ಟು ತಾಯಿ ಅವ್ರ ಅಕ್ಕ ಇಲ್ವಾ? ಆ ಮುನ್ಸ್ಕೊಂಡಿನ ಮೂಲೆ ಕೂತಿದ್ದಾಳೆ ಹಿಂಗೆ. ಆ ತಮ್ಮನ್ನ ಇದ್ರಲ್ಲಿ ಕಾರ್ಯದಲ್ಲಿ ಬಂದು ನೀಟಾಗೆ ಆ ಹಾ ನೀಟಾಗಿ ಅರ್ಶ ಗಿರ್ಶ ಹಾಕ್ಬಿಟ್ಟು ಆ ಹುಡುಗನ್ಗೆ ನೀಟಾಗಿ ಮಾತಾಡಕ್ಕಾಗಲ್ವಾ? ಆ ಏನ್ ಮುನ್ಸ್ಕೊಂಡವಳು? ಅಯ್ಯೋ ಸುಮ್ಕಿರಕ್ಕ, ಆ ಮಾಡ ತಪ್ಪೆಲ್ಲ ಮಾಡ್ಬಿಟ್ಟು ಆ ಅದೇ ಆ ಮೂಲೆಯಲ್ಲಿ ಇರ್ತಾಳೆ ಮುಷ್ಳಿ ಎತ್ಕೊಂಡ್ ಬರಕ್ಕೆ, ಅವಳು ತಾನೇ ಏನ್ ಬುದ್ಧಿ ಬೇಡವೆ? ಏನಕ್ಕ ಮಾಡಿದ್ದು ಅಂತದು? ಯಾ ಬಿಡು, ಎಲ್ರಿಗೂ ಗೊತ್ತಿರೋದೆ, ನಿನ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಯಾ? ನಿಂಗೂ ಗೊತ್ತಿರ್ತದೆ, ಸುಮ್ಮನೆ ಏನು ಅಂತ ನಂಗೆ ನೆಪ ಕೇಳ್ತಿದ್ಯಾ ನೀನು. ಸುಮ್ನಿರಮ್ಮಿ, ನೀನೇನು ಅಂತ ನನಗೆ ಗೊತ್ತಿಲ್ವೇ? ಸುಮ್ಮನೆ ಇರು. ತಡಿ, ಹೋಗಿ ನಾನೇ ಕರ್ಕೊ ಬರ್ತೀನಿ. ಆ ಬಾಗ್ಲು ನಿಂತಿದ್ಲಪ್ಪ, ನಾನು ಇದ್ಯಾಕೆ ಇಲ್ಲಿ ನಿಂತಿದ್ಯಾ ಅಂದ್ರೆ ನೀವು ಒಳಕ್ ಹೋಗಿರಿ ನಾ ಬರ್ತೀನಿ ಅಂತ ಅಂದು.
ಹೋಗ್ತಾಯಿ, ಇನ್ನೇನ್ ಮಾಡಕ್ಕಾಗತ್ತೆ? ಹಾ, ನಾ ಅವ್ರವ್ರ ಕರ್ಮ. ಆ, ಹೋಗು, ಒಂದ್ ಗಳಿಗೆ ಕರ್ದುಡ್ಡು ಬರೋಗು. ಇನ್ನ ಮುಸುಡಿ ಹಿಂಗ್ ಮಾಡ್ಕೊಂಡು ನಿಂತಿರ್ತಾಳೆ, ಬಂದು ಒಂಚೂರು ನೀಟಾಗಿ ಮಾಡಿ ಕೇಳು. ಉಂಕಡಕ ಇರು, ಹೋಗಿ ಕರ್ಕೊಂಬರ್ತೀನಿ. ಯಾಕ್ ತಾಯಿ ಇಲ್ಲೇ ನಿಂತಿದ್ಯಲ್ಲ, ಬಾ ಒಳಗೆ. ಹಾ, ತಮ್ಮನ್ ಕಾರ್ಯನ ನೀಟಾಗಿ ಮಾಡಕ್ ಬಿಟ್ಬಿಟ್ಟು ಹಿಂಗ್ ನಿಂತ್ಕೊಂಡಾರ? ಆ, ಬಾ. ಇವಳು ಮಾಡಿರೋ ತಪ್ಪು ತಪ್ಪು ಕೆಲ್ಸಕ್ಕೆ ಪಾಪ ಆ, ಆ, ಇಲ್ಲಿ ಬಂದು ಅರ್ಶಿನ ಶಾಸ್ತ್ರ ಮಾಡೋದಕ್ಕೂ ಅವಳಿಗೆ ಲಾಯಕ್ಕಿಲ್ಲ. ನಾನೇ ಬೇಕು ಅಂತಾನೆ ದೂರ ಇಟ್ಟಿರೋದು. ಮತ್ತೆ ಬಂದು ಇಲ್ಲಿ ಏನಾದ್ರೂ ಆ ಗಬ್ಬೆ ಬಿಸ್ಬಿಡ್ತಾಳೆ ಅಂತಾನೆ ಕರೆದಿಲ್ಲ. ಈಗ ಏನ್ ಮಾಡಕ್ಕಾಗತ್ತೆ ಪಾಪ, ಅವರೇ ಕರಿಬೇಕು ಅಂತ ಹೋಗಿದಾರಲ್ಲ, ಇನ್ನೇನಾದ್ರೂ ನಾನು ಮಾತಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಕರೀಲಿ ಕರೀಲಿ. ಅಯ್ಯೋ, ನನಗೆಲ್ಲಮ್ಮ ಬೆಲೆ ಇದೆ, ನಾನ್ ಬಂದು ಅಲ್ಲಿ ಏನ್ ಮಾಡೋದಿದೆ, ಬಿಟ್ಟಾಕಿ. ಆ ನೀವು ಬಂದಿದ್ದೀರಲ್ಲ, ನಿಮ್ ಹಾಡೋಗಿ. ಅಯ್ಯ, ನೀನ್ ಮಾಕಕ್ಕೆ ಆ ಬೆಲೆ ಬೇರೆ ಕೊಡ್ತಾರ ನಿನ್ಗೆ ಬೆಲೆನ? ಲೇ ಬಾರೆ ಸುಮ್ನೆ. ಓಹೋ, ಮರ್ಯಾದಿಂದ ಬಂದು ಇವಾಗ ಬಾ ಅಂತ ಕರಿಯದೆ ನೀನು ಹೆಚ್ಚಾಗೋಗಿದೆ. ಎಲ್ರೂ ಏನ್ ಪಾಪ, ಆ ಪಾಪ ದೊಡ್ಡ ಮನೆ ಯಜಮಾನಿಗೆ ಏನು ನೋವಾಗ್ಬಾರ್ದು ಅಂತ ನಾನ್ ಕರಿತಾ ಇರೋದು ಅಷ್ಟೇ. ಆ ಅದನ್ ಬಿಟ್ರೆ ನಿನ್ನ ಪ್ರೀತಿಯಿಂದ ಬರಿತಾ ಬಂದು ಕರಿತಾ ಇದ್ದೀನಿ ಅಂತ ಅನ್ಕೊಡ್ಬೇಡ ತಾಯಿ. ನೀನೆಂತ ಕಿತಾಪತಿ ಹೆಂಗ್ಸು ಅಂತ ನನಗೂ ಗೊತ್ತು. ಬಾ ಬಾ, ಬಾಯಿ ಮುಚ್ಕೊಂಡು. ಏನೋ ಒಂಚೂರು ಬಿಲ್ಡಪ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾಳೆ ಅಂದ್ರೆ ಬಂದು ಇಲ್ಲಿ ನನಗೆ ಬೈದ್ಬಿಟ್ಟು ಕರ್ಕೊಂಡು ಹೋಗಕ್ ಬಂದಿದ್ದಾಳೆ ಮುದುಕಿ. ಅಕಸ್ಮಾತ್ ನಾನೇನಾದ್ರೂ ಇವಾಗ ಹೋಗಿಲ್ಲ ಅಂದ್ರೆ ಆ ಅಕ್ಕನಿಗೆ ಇವಳು ಪಿಟ್ಟಿಂಗ್ ಇಟ್ಬಿಟ್ಟು ಬಂದಿಲ್ಲ ಹಾಗೆ ಹೀಗೆ ಅನ್ಬಿಟ್ಟು ಎಳಗಿಲ್ಬಿಟ್ರೆ. ಅಮ್ಮ ತಾಯಿ, ನೀನೇನಾದ್ರೂ ಇವಾಗ ಬಂದಿಲ್ಲ ಅನ್ನು, ಆ ನಿನ್ ಮನ್ಸಲ್ಲಿ ಏನೋ ಅನ್ಕೊಂಡಿರ್ತೀಯ ಅಂತ ನನಗೆ ಗೊತ್ತು. ಹೋಗಿ ಪಾಪ ಆ ಗೌಡ್ತಿಗೆ ಹೋಗಿ ನೀಟಾಗಿ ಹೇಳ್ತೀನಿ, ಹಾ ಹಿಂಗ್ ಹಿಂಗ್ ಅಂತ ಅವಳೆ ಏನೋ ಒಂಥರ ಆ, ಬರೋಕಿಲ್ಲ ಅಂತ. ನಾನೇನಿಲ್ಲ ಹಿಂಗ್ ಅನ್ಬಿಟ್ರೆ ಹಾ ನಿಂಗೂ ಗೊತ್ತಲ್ಲ, ಸುಮ್ನೆ ಬಾ ಬಾಯಿ ಮುಚ್ಕೊಂಡು. ಅಕ್ಕ ಹೋಗು, ನೀನ್ ಶಾಸ್ತ್ರ ಮಾಡೋಗು, ಅವ್ನ್ ಘರ್ಷಣೆ ಇಕ್ಕು. ಆ ಮಿಕ್ಕಿದವ್ರು ಬರ್ಲಿ. ಹ್ಞೂ ಕಣೆ, ಆ, ಕಾಯಿಸ್ಬಾರ್ದು, ಮಾಡ್ಬಿಡ್ತೀನಿ ತಡಿ. ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಮುದ್ದು ಹುಡುಗನ್ಗೆ ಸೋ ಎನ್ನೀರೇ ಸೋಬಾನ ಎನ್ನೀರೇ, ಈ ಚೆಲ್ವನ್ಗೆ ಸೋ ಎನ್ನೀರೇ ಸೋಬಾನ ಎನ್ನೀರೇ. ನೋಡ್ಲಾ ಹುಡುಗ, ಅಲ್ಲಿ ಇಲ್ಲಿ ಈಗ ಅರ್ಶಿನ ಹಚ್ಚೈತೆ, ಅಲ್ಲಿ ಇಲ್ಲಿ ಅಂತ ಆ, ತಿರ್ಗಾಡಕ್ ಹೋಗ್ಬೇಡ ಸಾನೆ, ಗೊತ್ತಾಯ್ತಾ? ಅರ್ಶಿನ ಹಚ್ಚಿದ್ಮೇಲೆ ಆ, ಅಲ್ಲಿ ಇಲ್ಲಿ ಅಡ್ಡಾಡಕ್ ಕಳ್ಸ್ಬಿಡ ಕಣವ.
ಸರಿ ಅಜ್ಜಿ, ಹಾ ನೀನು ಹೇಳ್ದಂಗೆ ಕೇಳ್ತೀನಿ ಬಿಡು. ಹಾ.
ಕೇಳೋದಲ್ಲ ಮುಂಡದೆ ಇರ್ಲೇಬೇಕು. ಸದ್ಯ ಬಂದ್ಲಲ್ಲ, ಇಲ್ಲ ಅಂದಿದ್ರೆ ನನ್ ಮಾನ ಮರ್ಯಾದೆನ ತೆಗೆದು ಬಿಡ್ತಿದ್ಲೇನೋ. ಆ ನೋಡಪ್ಪ, ಮಳ್ಳಿ ಮಳ್ಳಿ ನಿಂತಂಗ್ ನಿಂತಿದ್ದಾಳೆ. ಮತ್ತಿನ್ನೇನಾದ್ರೂ ಎಡ್ವೆಟ್ ಮಾಡಕ್ಕಿಂತ ಮುಂಚೆ ಒಂದ್ಸಲಿ ಎಚ್ಚರಿಕೆ ಮಾಡ್ಲೇಬೇಕು ಇವಳಿಗೆ. ಹಾ, ಕರ್ಕೊಂಡೋಗ್ಬಿಟ್ಟು ಸೈಡಿಗೆ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.